Hi, good morning ಎಲ್ಲರಿಗೂ. Welcome back to Ramya Loka YouTube channel. ನನ್ನ ಚಾನಲ್ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇವತ್ತು ಬೆಳಿಗ್ಗೆ 7 ಗಂಟೆಯಿಂದ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ 8 ಗಂಟೆಗೆ ಹೋಗ್ತಾರಲ್ಲ, ಸೊ ಟಿಫನ್ ಮಾಡೋಕ್ಕೆ ಅಂತ ಇವತ್ತಿಂದ, ಅಂದರೆ ಇವತ್ತಿಂದನೇ ಅಲ್ಲ, ಈ ವೀಕ್ ಫುಲ್ಲು ಬೇಗನೆ ಎದ್ದೇಳಬೇಕು. ಅವ್ರಿಗೆ ಶಿಫ್ಟ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟೊತ್ತಿಗೆ ಎದ್ದೇಳಬೇಕು ಬೇಡ ಅನ್ನೋದು. ಇವತ್ತಿನ ಟಿಫನ್ ಏನು ಗೊತ್ತಾ? ತುಂಬ ಜನಕ್ಕೆ ಈ ಫುಡ್ ಅಂದರೆ ತುಂಬ ಇಷ್ಟ. ಅದ್ರ ಹೆಸರು ಕೇಳ್ತಿದ್ದಂಗೆ ತಿನ್ನಬೇಕು ಅಂತ ಅನಿಸುತ್ತೆ. ಅಂಥ ಫುಡ್ ಇವತ್ತು ನಮ್ಮ ಮನೇಲಿ ಮಾಡ್ತಿರೋದು. ಅದ್ರ ಹೆಸ್ರೇನು ಗೊತ್ತಾ? ಉಪ್ಪಿಟ್ಟು ಅಂತ. ಈ ಉಪ್ಪಿಟ್ಟು ಹೆಸರು ಕೇಳಿದ್ರೇ ಸಾಕು, ಎಷ್ಟೇ ಹಸಿವಾಗಿದ್ದರೂ ಊಟ ತಿನ್ನಬೇಕು ಅನ್ನೋ ಮನಸ್ಸೇ ಹೊರಟೋಗ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಮನೇಲಿ ಇರೋ ಐಟಮನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಇದನ್ನೇ ಮಾಡಿದೆ. ಉಪ್ಪಿಟ್ಟು ಏನಂದರೆ ಬಿಸಿ ಇದ್ದಾಗ ತಿನ್ಬೋದು, ಸ್ವಲ್ಪ ತರಕಾರಿ ಹಾಕಿ ಡಿಫ್ರೆಂಟಾಗಿ ಮಾಡಿದ್ರೆ ಏನಿಲ್ಲ, ಒಂದು ರೇಂಜ್ಗೆ ತಿನ್ನೋ ಥರ ಇರುತ್ತೆ, ತಿನ್ಬೋದು. ಹಾಗಾಗಿ ನಾನು ಅಷ್ಟೇ ಬಿಸಿ ಇದ್ದಾಗಲೇ ತಿನ್ಬೇಡೋಣ ಅಂದ್ಬಿಟ್ಟು ಬೆಳಗ್ಗೆ ಟಿಫನ್ ಬೇಗ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗೋ ಟೈಮ್ ಆಗೇ ಬಿಡ್ತು. ನನಗೆ ಬಾಯ್ ಹೇಳಿ ಅವರು ಹೋದರು. ಆಮೇಲೆ ಮನೇಲಿರೋ ಕೆಲಸ ಎಲ್ಲ ಮುಗಿಸಿ ನಾನು ನನ್ನ ಕ್ಲಾಸ್ಗೆ ಹೋಗಬೇಕು ಅಂತ ರೆಡಿಯಾಗಿ ಹೊರಟೆ. ಹೋಗೋ ಗ್ಯಾಪಲ್ಲಿ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಇವತ್ತು ಬರಲ್ಲ ಅಂತ ಹೇಳಿದ್ದೆ, ಅವ್ರಿಗೂ ಸ್ವಲ್ಪ ಟೆನ್ಷನ್ ಕೊಡೋಣ ಅಂತ. ನಾನು ಸಡನ್ನಾಗಿ ಹೋಗಿದ್ದನ್ನು ನೋಡ್ಬಿಟ್ಟು ಅವ್ರಿಗೂ ಸ್ವಲ್ಪ ಶಾಕ್ ಆಯಿತು, ಅಯ್ಯೋ ನನಗೆ ಇಷ್ಟೊಂದು ಟೆನ್ಷನ್ ಕೊಟ್ರಲ್ಲ, ಏನೂ ಇಲ್ವಲ್ಲ ಅಂತ. ನೆಕ್ಸ್ಟು ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಊಟ ಮಾಡಿ ಕೂತಿದ್ದೆ. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಡೆಯಿಂದ ಒಂದು ಮೆಸೇಜ್ ಕೂಡ ಬಂತು. ಏನಪ್ಪ ಅಂದರೆ, ಮಳೆ ಬೇರೆ ಬರ್ತಿದೆ, ಚಳಿಗೆ ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಮನೇಲಿ ಅಂತ ಮೆಸೇಜ್ ಮಾಡಿದರು. ಬಟ್ ನಾನು ಒಂದು ಕಂಡೀಷನ್ ಹಾಕಿದೆ, ಏನು ಬೇಕಿದ್ದರೂ ಮಾಡ್ಕೊಡ್ತೀನಿ, ಬಟ್ ಈರುಳ್ಳಿ ಕಟ್ ಮಾಡೋದು ಮಾತ್ರ ನೀವೇ ಮಾಡಬೇಕು ಅಂತ. ಅವರು ಓಕೆ ಅಂತ ಒಪ್ಕೊಂಡ್ರು. ನಮ್ಮ ಮನೇಲಿ ಈರುಳ್ಳಿ ಕಟ್ ಮಾಡೋದು ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಕೋಪ. ನನಗೂ ಇಷ್ಟ ಆಗಲ್ಲ, ಅವ್ರಿಗೂ ಇಷ್ಟ ಆಗಲ್ಲ. ಕಣ್ಣಲ್ಲೆಲ್ಲ ನೀರು ಬರುತ್ತಲ್ಲ, ಅದು ಒಂದೇ ಕಾರಣಕ್ಕೋಸ್ಕರ ಇಬ್ರಿಗೂ ಈರುಳ್ಳಿ ಕಟ್ ಮಾಡೋಕ್ಕಾಗಲ್ಲ. ಹೆಂಗಿದ್ರು ಅವ್ರು ಕೆಲಸ ಮುಗಿಸಿ ಬರೋದು 5 ಗಂಟೆ ಅಲ್ವಾ, ಅವ್ರು ಬರೋ ಅಷ್ಟರಲ್ಲಿ ಮನೇಲಿರೋ ಬೇರೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೇಳೋಣ ಅಂದ್ಬಿಟ್ಟು ಇರೋ ಪಾತ್ರೆನೆಲ್ಲ ತೊಳೆದಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಮಲ್ಕೊಂಡಿದ್ದು ಎದ್ದೆ. ಅಷ್ಟರಲ್ಲಿ 5 ಗಂಟೆ ಆಯಿತು. ನನ್ನ ಹಸ್ಬೆಂಡ್ ಕೂಡ ಬಂದು ಫ್ರೆಶ್ ಅಪ್ ಆಗಿ ನನಗೆ ಹೆಲ್ಪ್ ಮಾಡೋಕ್ಕೆ ಅಂತ ಬಂದರು. ಅವರೇ ಕೇಳಿದರು, ಇವತ್ತು ವಡೆ ತಿನ್ಬೇಕನ್ನಿಸ್ತಿದೆ ಮಾಡು ಅಂತ ಹೇಳಿ. ಹಾಗಾಗಿ ಅವ್ರು ಈರುಳ್ಳಿ ಕಟ್ ಮಾಡ್ತಿದ್ರು, ನಾನು ಬೇರೆ ಎಲ್ಲ ಐಟಮ್ ರೆಡಿ ಮಾಡ್ಕೊತಿದ್ದೆ. ಕಡಲೆಬೇಳೆ ಆಲ್ರೆಡಿ ಒಂದು 20 ಮಿನಿಟ್ಸ್ ಬ್ಯಾಕೇ ನೆನೆಸಿಟ್ಟಿದ್ದೆ. ಅದಾದಮೇಲೆ ಕಡಲೆಬೇಳೆನಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಅದ್ರ ಜೊತೆ ಬೆಳ್ಳುಳ್ಳಿ, ಚಕ್ಕೆ, ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಎಲ್ಲ ಹಾಕಿ ಮಿಕ್ಸಿನಲ್ಲಿ ರುಬ್ಬಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡೆ.
ಆಮೇಲೆ ಮತ್ತೆ ನನ್ನ ಹಸ್ಬೆಂಡ್ ಕೂಡ ಬಂದರು, ಇಬ್ಬರು ಸೇರಿಕೊಂಡು ವಡೆ ಮಾಡ್ತಿದ್ದು. ನಮ್ಮನೇಲಿ ಯಾವುದೇ ಕೆಲಸ ಆಗಲಿ ಗಂಡ ಹೆಂಡತಿ ಇಬ್ಬರು ಜೊತೇಲಿ ಸೇರಿಕೊಂಡು ಶೇರ್ ಮಾಡ್ಕೊಂಡು ಮಾಡೋದ್ರಲ್ಲಿ ತುಂಬ ಖುಷಿ ಇರುತ್ತೆ. ಮತ್ತು ಆ ಕೆಲಸ ಮಾಡ್ದಂಗೂ ಅನಿಸಲ್ಲ. ನೋಡೋರ್ ಕಣ್ಣಿಗೆ ಇದು ಬೇರೆ ಥರನೇ ಕಾಣಿಸ್ಬೋದು. ಏನು ಇವಳು ಗಂಡ ಎಲ್ಲ ಕೆಲಸಕ್ಕೂ ಜೊತೆಗೆ ಹೋಗಿ ಸಪೋರ್ಟ್ ಮಾಡ್ತಾನೆ, ಎಲ್ಲದಕ್ಕೂ ಜೊತೆ ಇರ್ತಾನೆ ಅಂತ ಅನ್ನಿಸ್ಬೋದು. ಬಟ್ ನಮ್ಮಿಬ್ರಿಗೂ ಯಾವತ್ತೂ ಆ ಥರ ಫೀಲೇ ಆಗಿಲ್ಲ. ಯಾಕಂದರೆ ನಾವಿಬ್ಬರು ಆಲ್ಮೋಸ್ಟ್ ಜೊತೇಲಿ ನಿಂತ್ಕೊಂಡು ಯಾವುದೇ ಕೆಲಸ ಆಗಲಿ ಶೇರ್ ಮಾಡ್ಕೊಂಡು ಮಾಡುವಾಗ ಆಗೋ ಖುಷಿ ಒಬ್ಬೊಬ್ಬರೇ ಇದ್ದಾಗ ನಿಜವಾಗ್ಲೂ ಆಗಲ್ಲ. ನಿಜವಾಗ್ಲೂ ಒಬ್ರನ್ನೊಬ್ರು ಇಷ್ಟಪಡೋರಿಗೆ ಈ ಥರ ಏನೂ ಅನಿಸಲ್ಲ. ನಾವಿರೋ ರೀತಿನ ನೋಡಿ ನಾಲ್ಕು ಜನ ಏನಾದರೂ ನಮ್ಮ ಬಗ್ಗೆ ಅಂದ್ಕೊತಾರೆ, ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ಅಂದ್ಕೊಂಡು ನಾವು ಇಷ್ಟ ಇಲ್ಲದೆ ಇರೋದನ್ನೆಲ್ಲ ಬೇರೆಯವ್ರಿಗೋಸ್ಕರ ಕಷ್ಟಪಟ್ಟು ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಮ ಮೈಂಡ್ಸೆಟ್ಟು ಮೊದಲು ಇದೇ ಥರ ಇದ್ದಿದ್ದು, ನಾಲ್ಕು ಜನ ನೋಡಿ ನಮ್ಮ ಬಗ್ಗೆ ಏನಾದರೂ ಅಂದ್ಕೊತಾರೆ, ಚೀಪಾಗಿ ಮಾತಾಡ್ತಾರೆ ಅಂತ. ಬಟ್ ಇವಾಗ ನಮ್ಮ ಮೈಂಡ್ ಆ ಥರ ಇಲ್ಲ. ನಾವು ಖುಷಿಯಾಗಿ ಹೆಂಗಿರಬೇಕು ಅಂತ ಅನಿಸುತ್ತೆ, ನಾವು ಆ ಥರ ಆರಾಮಾಗಿ ಫ್ರೀಯಾಗಿ ಇರ್ತೀವಿ. ಬೇರೆಯವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಜಾಸ್ತಿ. ವಡೆ ಎಲ್ಲ ಮಾಡಿ ತಿಂದಿದ್ದೆಲ್ಲ ಆಯಿತು. ಅದೆಲ್ಲ ಮುಗಿದ್ಮೇಲೆ ಊಟ ಎಲ್ಲ ಮುಗಿಸಿ ಕಿಚನ್ ಕ್ಲೀನ್ ಮಾಡೋಕ್ಕೆ ಅಂತ ಬಂದೆ. ಕ್ಲೀನಿಂಗ್ ಎಲ್ಲ ಮುಗಿಸಿ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಕೂಡ ಆಯಿತು. ಮಲಗೋ ಟೈಮ್ ಕೂಡ ಆಗಿತ್ತು. ಅಷ್ಟೇ, ನಾವು ಹೋಗಿ ಮಲ್ಕೊಂಡು. ವಿಡಿಯೋ ಅಪ್ಲೋಡ್ ಮಾಡೋದು ಇವತ್ತು ಸ್ವಲ್ಪ ಲೇಟ್ ಆಗೋಯಿತು. ಯಾಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ಸೊ ನನ್ನ ವೀಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಎಲ್ಲರೂ ಮರೀದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.